ಆಯುರ್ವೇದದಲ್ಲಿ ಏನ್ ಹೇಳ್ತಾರೆ? ಸ್ವಸ್ಥರಾಗಿರ್ಬೇಕು ಅಂತ ಹೇಳ್ತಾರೆ. ಏನಪ್ಪಾ ಹೆಲ್ತಿ ಇಂಡಿವಿಜುವಲ್ ಹೇಗೆ ನಾವು ಸ್ವಸ್ಥತೆಯನ್ನು ಕಾಪಾಡ್ಕೊಳ್ಬಹುದು ಅಂತಂದ್ರೆ, ಸಮದೋಷಾಹ ಸಮ ಅಗ್ನಿಶ್ಚ ಸಮಧಾತು ಮಲಕ್ರಿಯಾ ಪ್ರಸನ್ನ ಆತ್ಮ ಇಂದ್ರಿಯ ಮನಃ ಸ್ವಸ್ಥ ಇತ್ಯಭಿಧೀಯತೆ. ಶಾರೀರಿಕವಾಗಿ ನಮ್ಮ ಸಮಧಾತು ಮಲ ಹಾಗೂ ಅಗ್ನಿಯನ್ನು ಸಮತೆಯನ್ನು ಕಂಡಾಗ ನಾವು ಶಾರೀ ಶಾರೀರಿಕವಾಗಿ ಸ್ವಸ್ಥರಾಗಿರ್ತೀವಿ. ಅದೇ ರೀತಿ ಮಾನಸಿಕವಾಗಿ ಹೇಗೆ ನಾವು ಸ್ವಸ್ಥತೆಯನ್ನು ಕಾಪಾಡ್ಕೊಳ್ಳೋದು ಅಂತಂದ್ರೆ ಪ್ರಸನ್ನ ಆತ್ಮ ಇಂದ್ರಿಯ ಮನಃ. ಸೊ ಇದು ಪೂರ್ತಿ ಆದಾಗ ನಾವು ಸ್ವಸ್ಥ ಅಂತ ಹೇಳ್ಸ್ಕೊಂತೀವಿ. ಸೊ ಹೇಗೆ ಇದು ಸ್ವಸ್ಥ ಅಂದ್ರೆ ಹೆಲ್ತಿನೆಸ್ ಕಾಪಾಡ್ಕೊಳ್ಳೋದು ಅಂತ ಅಂದಾಗ ನಾಲ್ಕು ಮೂಲಗಳಿವೆ. ಆ ನಾಲ್ಕು ಮೂಲಗಳು ಎರಡೇ ನಿಮಿಷ ತಿಳ್ಕೊಳ್ಳೋಣ. ಒಂದು ಆಹಾರ, ಇನ್ನೊಂದು ನಿದ್ರಾ, ಹಾಗೂ ಉಸಿರಾಟ, ಹಾಗೂ ಸಂತೋಷಯುಕ್ತವಾದ ಮನಸ್ಸು. ಆಹಾರ is the primary, ಅಂದ್ರೆ ಎಸೆನ್ಷಿಯಲ್ ಸೋರ್ಸ್, ಬಹಳ ಮುಖ್ಯ. ಎಷ್ಟು ಪ್ರಮಾಣ ನಾವು ತಗೋಬೇಕು ಅಂತಂದ್ರೆ ಅಂಜಲಿ ಪ್ರಮಾಣ, ಎರಡೂ ಕೈಗಳು ಜೋಡಿಸಿದಾಗ ಇದು ಮುದ್ರಾ ಏನಿದೆ ಅಂಜಲಿ ಪ್ರಮಾಣದಷ್ಟು ಆಹಾರ ನಾವು ತಗೋಬೇಕಾಗುತ್ತೆ. ನಿದ್ರಾ ಎಲ್ಲರಿಗೂ ಗೊತ್ತು, ಆರರಿಂದ ಎಂಟು ಅವರ್ ನಿದ್ರಾ ಅವಶ್ಯಕತೆ, ಗಾಢವಾದ ನಿದ್ದೆ ಬೇಕೇ ಬೇಕು ಮನುಷ್ಯನಿಗೆ. ಉಸಿರಾಟ ಮತ್ತು ಸಂತೋಷದ ಸಂತೋಷಯುಕ್ತವಾದ ಮನಸ್ಸನ್ನ ಒಂದೇ ಒಂದು ಉದಾಹರಣೆ ಹೇಳಕ್ ಇಷ್ಟಪಡ್ತೀನಿ. ಎಲ್ಲರೂ ಗಾಳಿಪಟ ನೋಡಿದಿರಲ್ಲ, ಗಾಳಿಪಟನ ಹೇಗೆ ನಾವು ನಿಯಂತ್ರಣಗೊಳಿಸ್ತೀವಿ? ದಾರದಿಂದ. ಅದೇ ರೀತಿ ನಮ್ಮ ಮನಸ್ಸು ಚಂಚಲವಾಗಿರುತ್ತೆ. ಸೊ ಮನಸ್ಸನ್ನ ಹೇಗೆ ನಾವು ನಿಯಂತ್ರಿಸ್ಕೊಳ್ಬಹುದು ಅಂತ ಅಂದ್ರೆ ಉಸಿರಾಟದ ಮೂಲಕ. ಸೊ ಯಾವುದೇ ರೀತಿ ಭಾವನೆಗಳು ಬಂದಾಗ ನಾವು ಒಂದಷ್ಟು ಎರಡೇ ನಿಮಿಷ ಪಾಸ್ ಮಾಡಿ ನಮ್ಮ ಉಸಿರಾಟದ ಮೂಲಕ ಗಮನ ಕೊಡ್ತಾ ಇದ್ರೆ ನಮ್ಮ ಮನಸ್ಸನ್ನು ನಾವು ನಿಯಂತ್ರಿಸ್ಕೋಬಹುದು. ಅದೇ ರೀತಿ ಯೋಗ ಕರ್ಮಸು ಕೌಶಲ, ಶಾರೀರಿಕವಾಗಿ ಹಾಗೂ ಮಾನಸಿಕವಾಗಿ ಸ್ವಾಸ್ಥತೆಯನ್ನು ನಾವು ಹೇಗೆ ಕಾಪಾಡ್ಕೊಳ್ಬಹುದು ಅಂತಂದ್ರೆ ಯೋಗದ ಮುಖಾಂತರ. ಸೊ ನಾವು ಎರಡೇ ನಿಮಿಷ ನಾವು ಡೆಮಾನ್ಸ್ಟ್ರೇಟ್ ಮಾಡಕ್ ಇಷ್ಟಪಡ್ತೀವಿ. ಸಮಯದ ಅಭಾವ ಇರೋ ಇರುವುದರಿಂದ ಐದು ನಿಮಿಷದಲ್ಲಿ ತಾವು ಮನೆಯಲ್ಲಿ ಹೇಗೆ yoga ಮಾಡ್ಕೋಬಹುದು ಅಂತ ತಿಳ್ಕೊಳ್ಳೋಣ. Over to doctor Sharanya.
ಎಲ್ರಿಗೂ ನಮಸ್ಕಾರ. ಈ ಸೂಕ್ಷ್ಮ ವ್ಯಾಯಾಮ ನಾವೇನ್ ಮಾಡ್ತೀವಿ, ಇದು ನಾವು ನಿಂತ್ಕೊಂಡ್ ಮಾಡೋ ಹೋಗೋದಿಲ್ಲ ಅಥವಾ ಸ್ಟ್ರೆಚ್ ಎಲ್ಲ ಕಷ್ಟ ಕಷ್ಟವಾದ ಆಸನಗಳೆಲ್ಲ ಏನಲ್ಲ. ನಾವು ಎಲ್ಲಿ ಕೂತಿರ್ತೀವೋ ಅಲ್ಲೇ ಸಾಧಾರಣವಾಗಿ ಮಾಡ್ಬೋದು. ಅದಕ್ಕೆ ಇದಕ್ಕೆ ಡೆಸ್ಕ್ಟಾಪ್ yoga ಅಂತ ಸಹ ಕರೀತಾರೆ. ಸೊ ಇವತ್ತು ಎಲ್ಲರೂ ಮಾಡಕ್ ಸಿದ್ಧವಾಗಿದ್ದೀರಾ? ನನ್ ಜೊತೆ ಮಾಡಕ್ ಎಲ್ಲರೂ ರೆಡಿ ಇದ್ದೀರಾ? ಎಸ್, ಓಕೆ. ಇದು ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ನಮ್ಮ ರಕ್ತ ಸಂಚಾರ ಇನ್ನೂ ಹೆಚ್ಚಾಗುತ್ತೆ. ಎಲ್ಲಿ ರಕ್ತ ಸಂಚಾರ ಹೆಚ್ಚಾಗುತ್ತೋ ಆವಾಗ ನಮ್ಮ ಇಮ್ಯುನಿಟಿ ಮತ್ತೆ ಆ, ಎಲ್ಲ ಬೇರೆ ಬೇರೆ ಕರ್ಮಗಳು ನಮ್ಮ ದೇಹದಲ್ಲಿ ಎಲ್ಲ ಮಾಡುವಂತ ಕರ್ಮಗಳು ಎಲ್ಲ ಚೆನ್ನಾಗಾಗುತ್ತೆ. ಈ ರಕ್ತ ಸಂಚಾರದ ತಡೆಯಿಂದಾನೇ ಎಲ್ಲ ರೋಗಗಳು ಉಂಟಾಗೋದು. ಸೊ ಇದನ್ನ ನೋಡ್ಕೊಂಡ್ರೆ ನಮ್ಗೆ ಅರ್ಧಕ್ಕರ್ಧ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ, ನಮ್ಮ ಮೇಲಿರೋ ಒತ್ತಡಗಳೆಲ್ಲ ಕಡಿಮೆ ಆಗುತ್ತೆ. ಸೊ ಮೊದಲನೇದಾಗಿ ಆ, ನಮ್ಮ ಎಡಗೈನ ಕೆಳಗಡೆ ತೊಡೆ ಮೇಲೆ ಇಟ್ಕೊಳ್ಳೋಣ, ಬಲಗೈನ ತಲೆಯ ಮೇಲೆ ಹಿಂಗೆ ಇಟ್ಕೊಳ್ಳೋಣ. ನಿಧಾನವಾಗಿ ತಲೆನ ಪ್ರೆಸ್ ಮಾಡ್ತಾ ಸರ್ಕ್ಯುಲರ್ ರೊಟೇಷನ್ಸ್ ಮಾಡಿ. ದೀರ್ಘವಾಗಿ ಉಸಿರಾಟ ಇರ್ಲಿ. ಈಗ ಅದೇ ಕೈನ ಹಣೆ ಮೇಲೆ ತರೋಣ. ಹಣೆಯನ್ನ ಒತ್ತಿ, ಮೃದುವಾಗಿ ಒತ್ತಿ. ಯಾರಿಗಾದ್ರೂ ಕಣ್ಣು ಮುಚ್ಚಬೇಕನ್ಸಿದ್ರೆ ಕಣ್ಣು ಮುಚ್ಚಬಹುದು. ಹಾಗೆ ಕೈ ಹಿಂದ್ಗಡೆ ಮಾಡೋಣ, ತಲೆಯ ಹಿಂಭಾಗದಲ್ಲಿ ಇರಿಸ್ಕೊಂಡು ನಿಧಾನಕ್ಕೆ ಮಸಾಜ್ ಮಾಡಿ. ಇದಾದ ನಂತರ ನಮ್ಮ ಹುಬ್ಬುಗಳಿಗೆ ಸ್ವಲ್ಪ ಅಟೆನ್ಷನ್ ಕೊಡೋಣ. ಬೆರಳುಗಳಿಂದ ಹುಬ್ಬನ್ನ ಮಸಾಜ್ ಮಾಡಿ, ಹೀಗೆ ಒಳಗಿನಿಂದ ಹೊರಗಡೆಗೆ. ನಾವೆಲ್ಲರೂ ಗಮನಿಸಿರ್ಬೋದು, ನಮ್ಗೆ ಸ್ಟ್ರೆಸ್ ಆದಾಗ ಹುಬ್ಬುಗಳು ತುಂಬಾ ಹತ್ರ ಆಗ್ಬಿಡುತ್ತೆ. ಹೀಗೆ ಇದನ್ನ ಪ್ರೆಸ್ ಮಾಡಿ ಇನ್ನೂ ಜಾಸ್ತಿ ರಿಲ್ಯಾಕ್ಸ್ ಮಾಡೋಣ. ಈಗ ಮೂಗಿನ ಸೈಡ್ನಿಂದ ಹೀಗೆ ಕೆಳಗಡೆ ಎರಡು ಕೈಯಲ್ಲಿ ಕೆಳಗಡೆ ಒತ್ತಿ ಹುಬ್ಬಿನಿಂದ ಏನೇನು ಒತ್ತಡ ಇರುತ್ತೋ ಅವೆಲ್ಲ ಕಡಿಮೆ ಆಗ್ತದೆ. ಈಗ ಕೆನ್ನೆಯ ಮೇಲೆ ಸ್ವಲ್ಪ ಮಸಾಜ್ ಮಾಡೋಣ. ಎರಡು ಕೈಯಿಂದ ಎರಡು ಕೆನ್ನೆಗಳನ್ನ ಚೆನ್ನಾಗಿ ಒತ್ತಿ ನಿಧಾನವಾಗಿ ಮಸಾಜ್ ಮಾಡ್ಕೊಳ್ಳಿ. ಮತ್ತೆ ಕಿವಿಗಳ ಸೈಡ್ನಿಂದ ಹೀಗೆ ಎರಡೂ ಬೆರಳಿನಿಂದ ಕೆಳಗಡೆ ರಕ್ತ ಸಂಚಾರ ಆಗುವಾಗ. ನಮ್ಮ ಮೆಡಿಕಲ್ ಸೈನ್ಸ್ ಅಲ್ಲಿ ಇದನ್ನ ಟೆಂಪರೋಮ್ಯಾಂಡಿಬ್ಯುಲರ್ ಜಾಯಿಂಟ್ ಅಂತ ಕರಿತೀವಿ. ನಾವ್ ಏನೇ ಒತ್ತಡ ಅನುಭವಿಸಿದ್ರು ಮ್ಯಾಕ್ಸಿಮಮ್ ಇಲ್ಲೇ ಸ್ಟೋರ್ ಆಗುತ್ತೆ ಅಂತ ಎಲ್ಲರೂ ಹೇಳ್ತಾರೆ. ಸೊ ಇಲ್ಲಿ ಮಸಾಜ್ ಮಾಡಿದ್ರೆ ಎಷ್ಟೋ ಒತ್ತಡ ತಂತಾನೆ ಕಡಿಮೆ ಆಗುತ್ತೆ.
ಇದಾದ ನಂತರ ಎರಡು ಕೈಗಳನ್ನ ಮುಂದೆ ತಂದು ಬೆರಳುಗಳನ್ನ ಚಾಚಿ ನಮ್ಮ ಮುಂದೆ ಒಂದು ಗೋಡೆ ಇರೋ ಹಾಗೆ ಭಾವಿಸಿ ಅದನ್ನ ಮುಂದೆ ತಳ್ಳೋ ಹಾಗೆ ಪ್ರೆಷರ್ ಹಾಕಿ ಒತ್ತಿ. ನಿಧಾನವಾಗಿ ಅದನ್ನ ರೊಟೇಟ್ ಮಾಡೋಣ, ಸರ್ಕ್ಯುಲರ್ ಮೂವ್ಮೆಂಟ್ಸ್ ಎರಡು ಕೈಯಿಂದ. ಹಾಗೆ ವಿರುದ್ಧ ದಿಕ್ಕಿನಲ್ಲಿ. ಈಗ ಇದನ್ನೇ ಸೈಡ್ ವೇಸ್ ತಗೊಂಡು ಹೋಗೋಣ. ಕೈಗಳನ್ನ ಮಡಚಿ ಒಳಗಡೆ ನಿಧಾನವಾಗಿ ಹೊರಗೆ ತೆಗೀರಿ, ಮಡಚಿ ಹೊರಗಡೆ ತೆಗೀರಿ. ಹಾಗೆ ಕೈಗಳನ್ನ ಕೆಳಗಿಳಿಸೋಣ. ಈಗ ನಮ್ಮ ಕತ್ತನ್ನ ರೊಟೇಟ್ ಮಾಡೋಣ. ನಿಧಾನವಾಗಿ ಉಸಿರು ಒಳಗಡೆ ತಗೊಳ್ಳಿ, ಉಸಿರು ಬಿಡ್ತಾ ಕೆಳಗೆ ಕತ್ತು ಮಾಡಿ. ಉಸಿರು ತಗೊಳ್ತಾ ಕತ್ತು ಮೇಲೆ ಹೋಗಿ, ಬಿಡ್ತಾ ಕೆಳಗಡೆ ರೊಟೇಟ್ ಮಾಡಿ. ಹೀಗೆ ಉಸಿರಾಟದ ಜೊತೆ ನೆಕ್ ರೊಟೇಷನ್ ಮಾಡೋಣ. ಇದಾದ ನಂತರ ಕೆಲವು ಸೆಕೆಂಡ್ಗಳು ಕಣ್ಮುಚ್ಚಿರೋಣ. ಕಣ್ಮುಚ್ಚಿ ನಮ್ಮ ದೇಹದಲ್ಲಿ ಆಗ್ತಾ ಇರೋ ವೈಬ್ರೇಷನ್ಸ್ ಹಾಗೆ ಗಮನಿಸೋಣ. ದೀರ್ಘವಾದ ಉಸಿರನ್ನು ಒಳಗೆ ತಗೊಳ್ಳೋಣ, ಹಾಗೆ ನಿಧಾನವಾಗಿ ಹೊರಬಿಡೋಣ. ಇಲ್ಲಿಯ ತನಕ ನಮಗೆ ಸಿಕ್ಕಿದ್ದಕ್ಕೆ ಎಲ್ಲದಕ್ಕೂ ಒಂದು ಕೃತಜ್ಞತೆಯ ಭಾವದಿಂದ ಒಂದು ಸಣ್ಣ ಮುಗುಳ್ನಗೆ ಇಟ್ಕೊಳ್ಳೋಣ. ನಿಧಾನವಾಗಿ ನಮ್ಮ ಶರೀರ ಮತ್ತು ಪರಿಸರದ ಕಡೆ ಗಮನ ಹರಿಸುತ್ತಾ ಕಣ್ತೆಗೆಯೋಣ. ಎಲ್ಲರಿಗೂ ಇಷ್ಟವಾಯ್ತಾ? ಇದು ನೀವು ಪ್ರತಿದಿನ ನಿಮ್ಮ ಮನೆಯಲ್ಲಿ ಅಭ್ಯಾಸ ಮಾಡೋದ್ರಿಂದ ಎಷ್ಟೋ ಒತ್ತಡ ಕಡಿಮೆ ಆಗುತ್ತೆ, ಬಹಳ ರಿಲ್ಯಾಕ್ಸಿಂಗ್ ಆಗಿರುತ್ತೆ. ಹಾಗೆ ಹೇಳ್ತಾರೆ ಆಯುರ್ವೇದದಲ್ಲಿ, ಶರೀರ ಮಾಧ್ಯಮ ಖಲು ಧರ್ಮ ಸಾಧನ. ನಮ್ಮ ದೇಹವನ್ನ ನಾವು ಆ, ಸ್ವಸ್ಥವಾಗಿ ಇಟ್ಕೊಂಡ್ರೆ ಆಗ್ಲೇ ನಾವೇನಾದ್ರೂ ಸಾಧಿಸಬಹುದು. ಸೊ ಹಾಗಾಗಿ ಸ್ವಸ್ಥತೆಯ ಕಡೆಗೆ ಇದೊಂದು ಸಣ್ಣ ಹೆಜ್ಜೆ.
ಆ, ಎಲ್ಲರೂ ಈಗ ಕಣ್ಮುಚ್ಕೊಂಡು ಒಂದು ಮಂತ್ರ ಹೇಳೋಣ. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ. ವೇದಿಕೆಯ ಮೇಲೆ ನಮಗೆ ಅವಕಾಶ ಕೊಟ್ಟ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.
ಡಾಕ್ಟರ್ ದೀಪಿಕಾ ಮತ್ತು ತಂಡದವರು ಯೋಗ ಮತ್ತು ಆರೋಗ್ಯದ ಬಗ್ಗೆ ತಮಗೆಲ್ಲ ಚಿಕ್ಕದಾಗಿ ಒಂದು ಹೇಳ್ಕೊಟ್ಟಿದ್ದಾರೆ. ಆ, ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಹೇಳುತ್ತಾ ನಮ್ಮ ನೆನಪಿನ ಕಾಣಿಕೆ ಸ್ವೀಕರಿಸಬೇಕು ಅಂತ ಕೇಳ್ಕೊತೀವಿ. ಸರ್ ರಾಜೇಂದ್ರ ಸರ್, ಶಿವಶಂಕರ್ ಸರ್ ಕೊಡಿ ಸರ್ ಪ್ಲೀಸ್. ಇನ್ನೂ ಒಂದು ಇಂಪಾರ್ಟೆಂಟ್ ಪ್ರೋಗ್ರಾಮ್ ಇದೆ ಈಗ. ಲಾಸ್ಟ್ ಅಲ್ಲಿ ಗೊಂಬೆ ಆಟ ಇದೆ, ತುಂಬಾ ಚೆನ್ನಾಗಿರುತ್ತೆ, ಎಲ್ಲ ವೀಕ್ಷಿಸ್ಬಿಟ್ಟು ಹೋಗ್ಬೇಕು ಅಂತ ಕೇಳ್ಕೊತೀವಿ. ಮುಂದಿನ ಕಾರ್ಯಕ್ರಮ ಪೃಥ್ವಿ ಕಾರ್ತಿಕ್ ಅವರಿಂದ ಭರತನಾಟ್ಯ, ಅವರ ತಂಡದಿಂದ ಭರತನಾಟ್ಯ. ಪುಟ್ಟ ಕಂದ ಮೈಥಿಲಿ ಅವರನ್ನು ಬರ್ಬೇಕು ಅಂತ ಕೇಳ್ತೀವಿ.